ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಈಗ ನಾನು ಹೇಳುವಂತ ಮೂರು ರಾಶಿಯ ಮಹಿಳೆಯರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗ್ತಾರೆ. ನೋಡಿ ವೀಕ್ಷಕರೇ, ಪ್ರತಿಯೊಬ್ಬ ಜೀವನದಲ್ಲೂ ಕೂಡ ಕುಟುಂಬ ಅನ್ನೋದು ಬಹಳಷ್ಟು ಮುಖ್ಯ. ಪ್ರತಿಯೊಬ್ಬರು ಕೂಡ ಕಷ್ಟಪಡೋದು ತನ್ನ ಕುಟುಂಬಕ್ಕೋಸ್ಕರ, ತನ್ನ ಹೆಂಡತಿ ಮಕ್ಕಳಿಗೋಸ್ಕರ. ಪುರುಷರು ಹೆಚ್ಚಿನ ಕುಟುಂಬಗಳ ಬೆನ್ನೆಲುಬಾಗಿರ್ತಾರೆ. ಆದ್ರೆ ಕೆಲವೊಂದು ಕಡೆ ಮಹಿಳೆಯರೇ ಕುಟುಂಬದ ಆಧಾರ ಸ್ತಂಭ, ಬೆನ್ನೆಲುಬಾಗಿರ್ತಾರೆ. ಇಡೀ ಮನೆಯನ್ನ ಮಹಿಳೆಯೇ ನೋಡ್ಕೋತಾ ಇರ್ತಾರೆ. ನೋಡಿ, ಕೌಟುಂಬಿಕ ಜೀವನದಲ್ಲಿ ಕೆಲವು ಮಹಿಳೆಯರು ಅಡಿಪಾಯವಾಗಿ ಕಾರ್ಯನಿರ್ವಹಿಸೋದು ಸಹಜ. ಎಲ್ಲರನ್ನ ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವಂತ ಸ್ವಭಾವ ಕೂಡ ಅವರದ್ದಾಗಿರುತ್ತೆ. ನೋಡಿ, ದೊಡ್ಡ ಆಲದ ಮರಕ್ಕೆ ಆಸರೆಯಾಗುವ ಬೇರಿನಂತೆ ಕೆಲವು ಹೆಂಗಸರು ಕುಟುಂಬವನ್ನ ಪೋಷಿಸ್ತಾರೆ, ಪಾಲನೆ ಮಾಡ್ತಾರೆ. ಹಾಗಾದ್ರೆ ಜ್ಯೋತಿಷ್ಯದಲ್ಲಿ ಕೆಲವು ಅಂತಹ ರಾಶಿಯ ಮಹಿಳೆಯರಿದ್ದಾರೆ. ಯಾರು ಆ ಮೂರು ರಾಶಿಯ ಮಹಿಳೆಯರು ಕುಟುಂಬಕ್ಕೆ ಆಧಾರ ಸ್ತಂಭವಾಗ್ತಾರೆ ನೋಡ್ತಾ ಹೋಗೋಣ. ಮೊದಲ ರಾಶಿ ಮಕರ ರಾಶಿ. ನೋಡಿ, ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರೋ ಮಹಿಳೆಯರಲ್ಲಿ ಮಕರ ರಾಶಿಯ ಮಹಿಳೆಯರು ಮೊದಲಿಗರು, ಮೊದಲ ಸ್ಥಾನದಲ್ಲಿ ನಿಲ್ತಾರೆ. ಶನಿಯ ಆಳ್ವಿಕೆ ಮಕರ ರಾಶಿಯ ಮಹಿಳೆಯರಲ್ಲಿ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತು ನಿಲ್ತಾರೆ. ಶನಿಯ ಆಳ್ವಿಕೆಯ ಮಕರ ರಾಶಿಯ ಮಹಿಳೆಯರು ಮನೆಯ ಸಂಪೂರ್ಣವಾದ ಜವಾಬ್ದಾರಿಯನ್ನ ಹೊತ್ತು ನಿಲ್ತಾರೆ. ನೈಸರ್ಗಿಕ ಎಲ್ಲವನ್ನ ನಿಭಾಯಿಸುವಂತಹ ಗುಣ, ಅಂದ್ರೆ ಹುಟ್ಟಿನಿಂದಲೇ ಮಕರ ರಾಶಿಯವರಿಗೆ ಎಲ್ಲವನ್ನ ನಿಭಾಯಿಸುವ ಗುಣ ಇರುತ್ತೆ. ಪ್ರೀತಿ ಪಾತ್ರರಿಗೆ ಸುರಕ್ಷಿತ ಸಂಘಟಿತ ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ. ಕುಟುಂಬಕ್ಕೆ ಅವರ ಬದ್ಧತೆ ಹೆಚ್ಚಾಗಿರುತ್ತೆ. ನಾಯಕತ್ವದ ಪಾತ್ರಗಳನ್ನ ಮಕರ ರಾಶಿಯವರು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಜೊತೆಗೆ ಕುಟುಂಬದ ಪ್ರತಿಯೊಂದು ಸದಸ್ಯರ ಯೋಗಕ್ಷೇಮ ಕಾಳಜಿಯನ್ನ ಹೊಂದುತ್ತಾರೆ. ಬಿಕ್ಕಟ್ಟಿನ ಸಮಯದಲ್ಲಿ ಮಕರ ರಾಶಿಯ ಮಹಿಳೆ ಜೊತೆಗೆ ನಡೀತಾರೆ. ಅದು ಹಣಕಾಸಿನ ಸಹಾಯವಾಗ್ಲಿ, ಭಾವನಾತ್ಮಕ ಮಾರ್ಗದರ್ಶನವಾಗ್ಲಿ ಅಥವಾ ಪ್ರಾಯೋಗಿಕ ಪರಿಹಾರವಾಗ್ಲಿ, ಶಾಂತವಾದ ನಿರ್ಣಯದೊಂದಿಗೆ ಸವಾಲುಗಳನ್ನ ಸ್ವೀಕಾರ ಮಾಡ್ತಾರೆ. ಹೌದಲ್ವಾ ಮಕರ ರಾಶಿಯವರು? ಹೌದು ಅನ್ನೋದಾದ್ರೆ ಮಕರ ರಾಶಿಯ ಮಹಿಳೆಯರು ಕಮೆಂಟ್ ಮಾಡಿ ತಿಳಿಸಿ. ಕುಟುಂಬಕ್ಕೆ ಆಧಾರ ಸ್ತಂಭವಾಗಿ ನಿಂತ್ಕೊಳ್ಳುವಂತ ರಾಶಿ ಯಾವ್ದಾದ್ರೂ ಇದ್ರೆ ಹನ್ನೆರಡು ರಾಶಿಯಲ್ಲಿ ಮೊದಲ ರಾಶಿ ಬಂದು ಮಕರ ರಾಶಿ. ಕರ್ಕಾಟಕ ರಾಶಿ. ನೋಡಿ, ಎರಡನೇ ಸ್ಥಾನದಲ್ಲಿ ಕಟಕ ರಾಶಿಯ ಮಹಿಳೆಯರಿದ್ದಾರೆ. ಕುಟುಂಬ ರಕ್ಷಣಾತ್ಮಕ ಗುಣವನ್ನ ಹೊಂದಿರ್ತಾರೆ ಕಟಕ ರಾಶಿಯ ಮಹಿಳೆಯರು. ಕಟಕ ರಾಶಿಯ ಮಹಿಳೆಯರು ತಮ್ಮ ಪ್ರೀತಿ ಪಾತ್ರರ ಭಾವನಾತ್ಮಕ ಅಗತ್ಯವನ್ನ ಬಹಳ ಆಳವಾಗಿ ತಿಳ್ಕೊಂಡಿರ್ತಾರೆ. ಅಂದ್ರೆ ತಮ್ಮ ಪ್ರೀತಿ ಪಾತ್ರರಿಗೆ ಏನ್ ಬೇಕು ಏನ್ ಬೇಡ ಎಲ್ಲವನ್ನ ಬಹಳ ಆಳವಾಗಿ ತಿಳ್ಕೊಂಡಿರುವವರಾಗಿರ್ತಾರೆ. ಪ್ರತಿಯೊಬ್ರು ಕೂಡ ಅರ್ಥ ಮಾಡಿಕೊಳ್ಳುವ, ಕಾಳಜಿ ವಹಿಸುವ ಸುರಕ್ಷಿತ ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ. ಸಂತೋಷ ಮತ್ತು ದುಃಖದ ಸಮಯದಲ್ಲಿ ಕಟಕ ರಾಶಿಯ ಮಹಿಳೆಯರು ಸಹಾಯ ಹಸ್ತ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಯಾರಾದ್ರೂ ದುಃಖದಲ್ಲಿದ್ರೆ ಫ್ಯಾಮಿಲಿಯಲ್ಲಿ, ಯಾರಾದ್ರೂ ಸಂತೋಷವಾಗಿದ್ರೆ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಾರೆ. ಅವರ ನಿಸ್ ನಿಷ್ಕಲ್ಮಶ ಪ್ರೀತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುತ್ತೆ ಅಂತಾನೆ ಹೇಳ್ಬಹುದು. ನೋಡಿ, ಈ ಕಟಕ ರಾಶಿಯ ಮಹಿಳೆಯರು ಕುಟುಂಬಕ್ಕೆ ಆಧಾರ ಸ್ತಂಭವಾಗಿ ನಿಲ್ತಾರೆ. ಕಟಕ ರಾಶಿ. ಮತ್ತೊಂದು ರಾಶಿ ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯ ಮಹಿಳೆಯರು ಸದಾ ಕುಟುಂಬಕ್ಕೋಸ್ಕರ ಹಪಹಪಿಸ್ತಾರೆ. ಎಲ್ಲಿ ಹೋದ್ರೂ ಕೂಡ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಮನೆ, ಈ ರೀತಿ ಯಾವಾಗ್ಲೂ ಕೂಡ ಹಪಹಪಿಸ್ತಾ ಇರ್ತಾರೆ. ಸದಾ ಯಾವಾಗ್ಲೂ ನನ್ನ ಕುಟುಂಬವನ್ನ ಹೇಗೆ ಮುನ್ನಡೆಸೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ ಕನ್ಯಾ ರಾಶಿಯವರು. ಬುಧದ ಆಳ್ವಿಕೆಯ ಕನ್ಯಾ ರಾಶಿ ಮಹಿಳೆಯರು ಪ್ರೀತಿಯಿಂದ ಕುಟುಂಬ ಜೀವನವನ್ನ ನಡೆಸ್ತಾರೆ. ಅಂದ್ರೆ ಎಲ್ಲರನ್ನ ಬಹಳ ಪ್ರೀತಿಯಿಂದ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾರೆ. ಕನ್ಯಾ ರಾಶಿಯ ಮಹಿಳೆಯರು ಸಂಘಟಿತ ಕುಟುಂಬ, ಅಂದ್ರೆ ಎಲ್ಲರೂ ಕೂಡ ಬೇಕು, ಎಲ್ಲರೂ ಕೂಡ ನಮ್ಮವರು, ಆ ರೀತಿಯ ಮನೋಭಾವವನ್ನ ಹೊಂದಿರುವಂಥವ್ರು. ಪ್ರತಿಯೊಂದು ವಿಚಾರದ ಬಗ್ಗೆಯೂ ಕೂಡ ಗಮನ ಹರಿಸ್ತಾರೆ. ಕುಟುಂಬಕ್ಕೆ ಏನ್ ಬೇಕು ಏನ್ ಬೇಡ, ಗಂಡ, ಮಕ್ಕಳು, ಮನೆ, ಸಂಸಾರ ಎಲ್ಲದರ ಬಗ್ಗೆನೂ ಕೂಡ ಗಮನವನ್ನ ಕೊಡೋದ್ರಲ್ಲಿ ಕನ್ಯಾ ರಾಶಿಯವರು ಕೂಡ ಮೊದಲಿರ್ತಾರೆ ಕನ್ಯಾ ರಾಶಿಯ ಮಹಿಳೆಯರು ಅಂತಾನೆ ಹೇಳ್ಬಹುದು. ನೋಡಿ, ಈ ಮೂರು ರಾಶಿಯ ಮಹಿಳೆಯರು ಕುಟುಂಬಕ್ಕೆ ಆಧಾರ ಸ್ತಂಭ. ನೋಡಿ, ದಯವಿಟ್ಟು ಯಾರು ಕೂಡ ತಪ್ಪು ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಕುಟುಂಬಕ್ಕೆ ಆಧಾರ ಸ್ತಂಭ. ಪ್ರತಿಯೊಬ್ಬ ಮಹಿಳೆಯೂ ಕೂಡ ಕುಟುಂಬಕ್ಕೋಸ್ಕರ ತನ್ನ ಇಡೀ ಜೀವಮಾನವನ್ನ ಸಹಿಸ್ತ ಸವೆಸ್ತಾಳೆ. ಅದೆಲ್ರಿಗೂ ಕೂಡ ಗೊತ್ತಿರೋದೇನೆ, ನಾವು ಕೂಡ ಒಬ್ಬ ಮಹಿಳೆಯಾಗಿ ಹೇಳ್ತಾ ಇರೋದು. ಆದ್ರೆ ಈಗೇನ್ ನಾನು ಮೂರು ರಾಶಿ ಹೇಳಿದ್ದೀನಿ, ಮಕರ ರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿಯವರು ಸ್ವಲ್ಪ ಮೇಲೆ ಅಷ್ಟೇನೆ. ಈಗ ಎಲ್ಲರೂ ಕೂಡ ಸ್ವೀಟ್ ತಿಂತಾರಲ್ವಾ, ಒಂದ್ ಸ್ವಲ್ಪ ಇಷ್ಟು ಜನ ಸ್ವಲ್ಪ ಜಾಸ್ತಿ ತಿಂತಾರಲ್ವಾ, ಅದೇ ರೀತಿ ಈ ಮೂರು ರಾಶಿಯವರು ಸ್ವಲ್ಪ ಮೇಲಿರ್ತಾರೆ, ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರ್ತಾರೆ ಅಂತ. ಧನ್ಯವಾದ, ನಮಸ್ಕಾರ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.